ನಮಸ್ಕಾರ ರೀ, ನನ್ನ SAMPRADAAYA HADUGALU ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಮಾಡ್ತೀನಿ ರೀ. ಇವತ್ತು ಬಟಾಟಿ ಹಾಕಿ ಪಾಲಕ್ ಪಲ್ಯ ಮಾಡೋದು ಹೆಂಗೆ? ಈಗ ಪನ್ನೀರ್ ಪಾಲಕ್ ಅಂತ ಸಿಗ್ತದೆ. ಪನ್ನೀರ್ ಯಾವಾಗಲೂ ಮಾಡ್ಲಿಕ್ಕೆ ಆಗದೆ ಇದ್ರೆ ಮನ್ಯಾಗ ಆಲೂಗಡ್ಡೆ ಇರ್ತಾವೆ, ಅದನ್ನು ಹಾಕಿ ಆಲು ಪಾಲಕ್ ಪಲ್ಯ ಅಂತ ಮಾಡ್ಬೋದು. ಯಾರೋ ಕೇಳಿದ್ರು ದಿನಬಳಕೆ ಏನೇನು ಅಡುಗೆ ಮಾಡ್ತೀರೋ ಅದನ್ನು ನಮಗೆ ತೋರಿಸ್ಕೊಡ್ರಿ ಅಂತ. ಅದಕ್ಕೆ ನಾನು ಇವತ್ತು ಏನು ಮಾಡ್ಲಿಕ್ಕತ್ತೀನಿ, ಪಾಲಕ್ ಪಲ್ಯದ ಮಾಡ್ಲಿಕ್ಕತ್ತೀನಿ. ಅದಕ್ಕೆ ಇದನ್ನು ತೋರಿಸ್ಕೊಡೋಣ ಅಂತ ಹಾಕ್ಲಿಕ್ಕತ್ತೀನಿ. ಒಂದು ಕಟ್ಟು ಪಾಲಕ್ ಪಲ್ಯ ತಗೊಂಡು ಅದನ್ನು ಸೋಸಿ ಅದನ್ನು ತೊಳೆದು ಇಟ್ಕೊಂಡೀನಿ ರೀ. ಅದ್ರ ನೀರೆಲ್ಲ ಹೋಗುವಂಗೆ ಒಂದು ಅರ್ಬಿ ಮೇಲೆ ಹಾಕಿ ಆಮೇಲೆ ಅದನ್ನು ಸಣ್ಣಾಗಿ ಹೆಚ್ಚಿಟ್ಕೋಬೇಕ್ರಿ. ಆಮೇಲೆ ಎರಡು ಬಟಾಟಿ ಅದರ ಸೊಪ್ಪಿ ಎಲ್ಲ ಸುಲಿದು ಅದನ್ನು ಚೌಕ ಚೌಕಾಗಿ ಸ್ವಲ್ಪ ದೊಡ್ಡದಾಗೇ ಇರಲಿ ಹೋಳು, ಒಂದು ಅರ್ಧ ಇಂಚು ಒಂದು ಇಂಚಿನಂಗೆ ದಪ್ಪ ದಪ್ಪ ಇತ್ತಂದ್ರೆ ಅದ್ರ ಜೋಡಿ ಚಲೋ ಆಗ್ತದೆ. ಈ ರೀತಿ ಹೆಚ್ಚಿಟ್ಕೊಡ್ರಿ. ಬಟಾಟಿ ಸಣ್ಣದಾಗಿ ತೆಳ್ಳಗಾತಂದ್ರೆ ಏನಾಗ್ತದೆ ರೀ, ಆ ಪಲ್ಯದಾಗ ಅದು ಲಘುನ ಹಿಟ್ಟು ಹಿಟ್ಟಾಗಿಬಿಡ್ತದೆ, ಲಘು ಬೆಂದು ಬಿಡ್ತದೆ. ಅದಕ್ಕೆ ಸ್ವಲ್ಪ ಚೌಕಾಗಿನ ಇರೋ ಹಂಗೆ ಇದ್ರೆ ಚಲೋ ಆಗ್ತದೆ ರೀ. ಮೊದ್ಲು ಗ್ಯಾಸ್ ಮೇಲೆ ಬುಟ್ಟಿ ಕಾಯ್ಲಿಕ್ಕಿಟ್ಟು ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆ ಆದಮೇಲೆ ಬಟಾಟಿ ಅದಕ್ಕೆ ಹಾಕಿ ಸ್ವಲ್ಪ ಬೇಯಿಸ್ಕೊಳ್ಳೋಣ, ಜಾಸ್ತಿ ಬೇಡ ನೋಡಿರಿ. ಬ ಒಂದು ಈ ಸೌಂಟ್ಲೆ ಅರ್ಧ ಸೌಂಟು ಎಣ್ಣೆ ಹಾಕೀನಿ. ಮತ್ತು ಸಾಸಿವೆ ಹಾಕಿ ಒಗ್ಗರಣೆ ಎಲ್ಲ ಆದಮೇಲೆ ಸಾಸಿವೆ ಹಾಕ್ತೀನಿ. ಅದಾದಮೇಲೆ ಅದಕ್ಕೆ ಬಟಾಟಿ ಹಾಕಿ ಪೂರ್ಣ ಮೆತ್ತಗಾಗೋಂಗೆ ಬೇಯಿಸೋದು ಬೇಡ, ಸ್ವಲ್ಪ ಬಣ್ಣ ಚೇಂಜ್ ಆಗ್ತದೆ. ಅಷ್ಟಾಗೋ ತನಕ ಮಾಡಿದರೆ ಸಾಕ್ರಿ. ಅಷ್ಟು ಬೇಯಿಸ್ಕೊಂಡು ಆಮೇಲೆ ಅದನ್ನು ಬೇರೆ ತಕ್ಕೊಂಡು ಆಮೇಲೆ ಪಾಲಕನ್ನು ಬೇಯಿಸ್ಕೋಬೇಕ್ರಿ. ಕೈ ಆಡಿಸಿ ಒಂದು ಸಲ ಎರಡು ಸಲ ಮುಚ್ಚಿಟ್ಟು ಸಣ್ಣಗೆ ಉರಿ ಒಳಗೆ ಇರಲಿ. ಒಂದೆರಡು ಸಲ ಹಿಂಗೆ ಕೈ ಆಡಿಸಿ ಆಮೇಲೆ ನೋಡಿರಿ ಕಲರ್ ಚೇಂಜ್ ಆಗ್ಯದ ಇದ್ರದ್ದು. ಈಗ ತೆಗೆದುಬಿಟ್ಟು ಈಗ ಪಾಲಕನ್ನು ಬೇಯಿಸ್ಕೊಳ್ಳೋಣ. ಪಾಲಕ್ ಹಾಕ್ತೀನಿ ನೋಡಿರಿ ಈಗ. ಅದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ, ಯಾಕಂದ್ರೆ ಪಾಲಕನು ಅದನ್ನು ಎಣ್ಣೆ ಒಳಗೆ ಬೇಯಬೇಕು, ಅಂದ್ರೆ ರುಚಿ ಆಗ್ತದೆ. ಬುಟ್ಟಿ ತುಂಬಿದ್ರೂ ಸಹಿತ ಪಾಲಕ್ ಲಘೂನೇ ಕರಗಿ ಸ್ವಲ್ಪ ಆಗಿಬಿಡ್ತದೆ. ಅದಕ್ಕೆ ಇದೇ ಬುಟ್ಟಿ ಒಳಗನ ಪೂರ್ಣ ಹಾಕಿ ನೋಡಿರಿ. ಈಗ ಒಂದು ಸಲ ಮುಚ್ಚಿಟ್ರೆ ಸಾಕು, ಅದು ಒಳಗೆ ತಾನೇ ಕರಗಿ ಸ್ವಲ್ಪ ಆಗಿಬಿಡ್ತದೆ. ಇದನ್ನು ಚೆಂದಾಗೆ ಬೇಯಿಸ್ಕೋಬೇಕ್ರಿ. ಸ ಯಾಕಂತಂದ್ರೆ ನೀರು ನೀರು ಭಾಳ ಆಗ್ತದಲ್ಲ.
ಬೇಯಿಸ್ಕೊಂಡ್ರೆ ಒಂದು ಸ್ವಲ್ಪ ಆದಷ್ಟು ಬಣ್ಣ ಈ ಹಸಿರು ಅಂತಂದ್ರೆ ಕಪ್ಪು ಹಸಿರು ಬರಬೇಕು, ಅಂದ್ರೆ ರುಚಿ ಆಗ್ತದೆ ಇದ್ರದ್ದು. ಎಲೆ ಹಸಿರು ಹಂಗಿತ್ತಂದ್ರೆ ಅಷ್ಟು ರುಚಿ ಬರಂಗಿಲ್ಲ, ನೋಡಿದ್ರು ಒಂಥರ ಹಸಿರಾಗಿ ಕಾಣಿಸ್ತದ. ನೋಡಿರಿ ಎಷ್ಟು ಸ್ವಲ್ಪ ಆಗಿಬಿಡ್ತು ಬೆಂದಂಗೆ ಬೆಂದಂಗೆ. ಇದು ಬೆಂದಾದಮೇಲೆ ಚೆಂದಾಗೆ ಆಮೇಲೆ ಇದನ್ನು ತಗೊಂಡು ಆರ್ಲಿಕ್ಕೆ ಇಡ್ತೀನಿ ರೀ. ಈಗ ಬೆಂದದ, ಈಗ ಆರಲಿಕ್ಕೆ ಒಂದು ತಟ್ಟೆ ಒಳಗೆ ತಗೊಂಡು ಆರಿಸ್ತೀನಿ. ಯಾಕಂದರೆ ಇದನ್ನು ಮಿಕ್ಸಿ ಒಳಗೆ ಹಾಕಿ ರುಬ್ಬಬೇಕು. ಏನೇ ಮಾಡಲಿ ಅದರಷ್ಟು ಸಣ್ಣ ಆಗೋದಿಲ್ಲ ಅಂಥೇಳಿ ಸಣ್ಣಗೆ ಹೆಚ್ಚಲಿಕ್ಕೂ ಸರಿ ಆಗಂಗಿಲ್ಲ. ಅದಕ್ಕೆ ಮಿಕ್ಸಿ ಒಳಗೆ ಇದನ್ನು ಸಣ್ಣಗೆ ಮಾಡ್ಕೋಬೇಕು. ಆರಿದ ಮೇಲೆ ಅದಕ್ಕೆ ಹಾಕಬೇಕು. ಒಂದು ಭಾಳ ಹೊತ್ತು ಬಿಡಬೇಕಾಗ್ತದೆ, ಯಾಕಂದ್ರೆ ಬಿಸಿ ಹಾಕಿದರೆ ಮಿಕ್ಸಿ ಕೆಡ್ತದೆ. ಈಗ ಬುಟ್ಟಿ ಬಿಸಿ ಅದಂತದ್ರಾಗ ಆಲೂಗಡ್ಡೆ ಹಾಕಿ ಹಾಗೆ ಇಟ್ಟೀನಿ. ಈಗ ನೋಡಿರಿ ಆರಿದ ಮೇಲೆ ಇದಕ್ಕೆ ಯಾರಿಗೆ ಮೆಣಸಿನ್ಕಾಯಿ ಜಾಸ್ತಿ ಬೇಕು ಹಾಕ್ಕೊಡ್ರಿ, ಎರಡೇ ಬೇಕಾದರೆ ಎರಡೇ ಹಾಕ್ಕೊಡ್ರಿ. ನಾನು ಹಾಗೆ ಹೇಳಿದ್ದೀನಿ, ನಾಲ್ಕು ಇಟ್ಕೊಂಡು ನಮಗೊಂದು ಸ್ವಲ್ಪ ಖಾರ ಬೇಕು. ಅದಕ್ಕೆ ಮೆಣಸಿನ್ಕಾಯಿ ಅದ್ರ ಜೋಡಿನೇ ಹಾಕಿ ಮಿಕ್ಸಿ ಒಳಗೆ ಹಾಕ್ಕೊಂಡು ಚೆಂದಾಗಿ ರುಬ್ಬಿಕೋರಿ. ನೋಡಿರಿ ಹಿಂಗೆ ಸಣ್ಣಗೆ. ಈಗ ಆಲೂಗಡ್ಡೆ ಒಳಗೆ ಇದನ್ನು ರುಬ್ಬಿದ್ದು ಅದ್ರಾಗ ಹಾಕ್ರಿ. ಭಾಳ ಅದು ಅಂಟ್ಕೊಂಡಿರ್ತದ. ಒಂದು ಸ್ವಲ್ಪ ನೀರು ಅಂತಂದ್ರೆ ಒಂದು ಎರಡು ಗುಟುಕು ಅಂತೀವಲ್ಲ, ಅದರಷ್ಟೇ ನೀರು ಹಾಕಿ ಚೆಂದಾಗಿ ಕೈ ಆಡಿಸಿ ಅದನ್ನು ಇದಕ್ಕೆ ಸುರೂರಿ. ನೋಡಿರಿ ಇಷ್ಟ ಆಯ್ತು, ಜಾಸ್ತಿ ಇಲ್ಲ. ಈಗ ಬುಟ್ಟಿಗೆ ಮತ್ತೆ ಗ್ಯಾಸ್ ಹೊತ್ತಿಸಿ ಬುಟ್ಟಿ ಒಳಗೆ ಹಾಕಿ ಇದನ್ನು ಕೈ ಆಡಿಸ್ರಿ ಆಲೂಗಡ್ಡೆ ಜೋಡಿ. ಜಾಸ್ತಿ ಹೊತ್ತು ಬೇಯೋದು ಬೇಡ ಅಂತಂದ್ರೆ ಅದಕ್ಕೆ ಬಟಾಟಿ ನಾವು ಅರ್ಧದಷ್ಟೇ ಬೇಯಿಸೀವಿ. ಈಗ ಇದಕ್ಕೆ ಉಪ್ಪು ಮತ್ತು ಅದ್ರ ಜೋಡಿ ನಾವು ಬೆಲ್ಲ ಹಾಕ್ತೀವಿ. ಯಾಕಂದ್ರೆ ಈ ತಪ್ಪಲು ಪಲ್ಯ ಏನದಲ್ರಿ ಪಾಲಕ್ಕು ಸ್ವಲ್ಪ ಕಹಿ ಅನ್ನಿಸ್ಬಿಡ್ತದೆ, ಬೆಲ್ಲ ಹಾಕದೇ ಇದ್ರೆ ಚಲೋ ಆಗೋದಿಲ್ಲ. ಅದಕ್ಕೆ ಯಾರಿಗೆ ಬೆಲ್ಲ ಬೇಡ ಬಿಡ್ರಿ, ಆದ್ರೆ ನಮಗೆ ಮಾತ್ರ ಸ್ವಲ್ಪ ಇರಲೇಬೇಕು. ಇರಲಿಲ್ಲ ಅಂತಂದ್ರೆ ಅದ್ರ ರುಚಿನೇ ಬೇರೆ ಬರ್ತದೆ. ಆಮೇಲೆ ಇದಕ್ಕೆ ಬೆಣ್ಣೆ ಹಾಕ್ಬೇಕು ನೋಡಿರಿ. ಬೆಣ್ಣೆ ಹಾಕಿದ್ರೆ ಭಾಳ ರುಚಿ ಬರ್ತದೆ. ಒಂದೊಂದು ಸರ್ತಿ ಬೆಣ್ಣೆ ಕಡಿಮೆ ಇತ್ತಂದ್ರೆ ಒಂದೆರಡು ಚಮಚ ತುಪ್ಪನೂ ಆಮೇಲೆ ಹಾಕಿ ಮುಚ್ಚಿಟ್ರು ಸಾಕು. ಆದ್ರೆ ಈ ಬೆಣ್ಣೆ, ಎಣ್ಣೆ ಅಥವಾ ತುಪ್ಪ ಯಾವುದರಿಂದಾಗಲಿ ಅದು ಒಂಥರ ಬಣ್ಣ ಹೆಂಗೆ ಬರ್ತದಂದ್ರೆ ಕಪ್ಪು ಹಸಿರು ಬರಬೇಕು, ಅವಾಗ ಅದ್ರ ರುಚಿ ಭಾಳ ಚಲೋ ಬರ್ತದೆ. ಯಾರಿಗೆ ಬೇಕು ಅವರು ಬೆಳ್ಳುಳ್ಳಿ ಹಾಕೋಬೋದು. ಯಾರು ತಿನ್ನೋರಿತ್ತಂದ್ರೆ ಅದ್ರ ಜೋಡಿ ಬೆಳ್ಳುಳ್ಳಿ ಹಾಕಿ ರುಬ್ಬೋ ಮುಂದೆನೇ ಹಾಕಬೇಕು. ರುಬ್ಬಿದ್ರ ಜೋಡಿ ಅದು ಒಂದು ರೀತಿ ಚಲೋ ಆಗ್ತದೆ. ನಾನು ಮಾಡಿಲ್ಲ, ಬೆಳ್ಳುಳ್ಳಿ ಹಾಕಿಲ್ಲ, ಹಾಗೆ ತೋರಿಸ್ಲಿಕ್ಕತ್ತೀನಿ. ನೀವು ಬೇಕಾದ್ರೆ ಬೆಳ್ಳುಳ್ಳಿನೂ ಹಾಕೋಬೋದು. ಇಷ್ಟು ಪಾಲಕ್ ಪಲ್ಯಕ್ಕೆ ಒಂದು ಪೂರ್ಣ ಗಡ್ಡಿ ಬೆಳ್ಳುಳ್ಳಿ ಸುಲಿದು ಅದನ್ನು ನೀವು ಮಿಕ್ಸಿ ಜೋಡಿ ಮಿಕ್ಸಿ ಒಳಗೆ ಪಾಲಕದ ಜೊತೆಗೆ ನೀವು ಅದನ್ನು ಸಣ್ಣ ಮಾಡಿ ಬೇಕಾದ್ರೆ ಅದರ ಜೋಡಿ ರುಬ್ಬಿ ಹಾಕ್ರಿ. ಇಲ್ಲ ಅಂದ್ರೆ ಆ ಬೆಳ್ಳುಳ್ಳಿ ಎಸಳು ಒಂದೊಂದನ್ನು ಜಜ್ಜಿ ಈ ಕುದಿಯೋ ಮುಂದೆ ಅದ್ರ ಜೋಡಿ ಪಲ್ಯದಾಗ ಹಾಕಿಬಿಡ್ರಿ, ಅದು ಚಲೋ ಆಗ್ತದೆ. ಬಣ್ಣ ಈ ರೀತಿ ಬಂದ ಮೇಲೆ ಇಳಿಸಿ ಸ್ವಲ್ಪ ಬೆಣ್ಣೆ ಹಾಕಿ ಮುಚ್ಚಿ ಇಡ್ರಿ ಒಂದು ಐದು ನಿಮಿಷ. ಆಮೇಲೆ ಅದು ಈ ಬೀಡು ಬುಟ್ಟಿ ಅದ ಇದು, ಅದಕ್ಕೆ ಬ್ಯಾರೆದಕ್ಕೆ ತೆಗೆದು ನಾನು ಬುಟ್ಟಿಗೆ ಹಾಕಿ ಇಡ್ಲಿಕತ್ತೀನಿ. ತಿಂದು ನೋಡಿರಿ, ಭಾಳ ರುಚಿಯಾಗಿರ್ತದೆ ಇದು ಪಾಲಕ್ ಪಲ್ಯ. ಇದು ಮನೆ ಒಳಗೆ ನಾವು ಚಪಾತಿ ಸುಖ ರೊಟ್ಟಿ ಅಂತ ಮಾಡ್ತೀವಿ ಅಷ್ಟೇ. ಯಾರಿಗೆ ನಾನು ಗೀನು ಅದೆಲ್ಲ ಮನೆ ಒಳಗೆ ಮಾಡ್ಲಿಕ್ಕಾಗಂಗಿಲ್ಲ. ಚಪಾತಿ ಜೋಡಿ ಭಾಳ ಚಲೋ ಇರ್ತದೆ ರೀ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವಂ ಭಾರತೀರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.